ಎಲ್ರಿಗೂ ಕೂಡ ನಮಸ್ಕಾರ. ಎಷ್ಟು ಹೇಳಿದ್ರು ಕೂಡ ಅಷ್ಟೇನೆ, ಪ್ರತಾಪ್ ಅವರನ್ನ ಕಂಡ್ರೆ ಉರಿದು ಬೀಳ್ತಾರೆ ವಿನಯ್ ಅವರು. ತುಂಬಾನೇ ಟಾರ್ಗೆಟ್ ಮಾಡ್ತಾರೆ, ವೈಯಕ್ತಿಕವಾಗಿ ದ್ವೇಷದ ರೀತಿ ಪ್ರತಾಪ್ ಅವರ ಹತ್ರ ನಡ್ಕೋತಾರೆ. ಅಲ್ಲದೆ ತುಂಬಾನೇ ಭಯ ಪಡಿಸ್ತಾರೆ. ಆಟ ಆಡುವಂತ ಟೈಮಲ್ಲಿ ತುಂಬಾನೇ ಅಗ್ರೆಸಿವ್ ಆಗಿ ಆಡ್ತಾರೆ. ಆರಂಭದಿಂದಲೂ ಕೂಡ ಅಷ್ಟೇ, ಏನೋ ಒಂದು ರೆಕ್ಕೆ ಪುಕ್ಕ ಕಟ್ ಮಾಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ತುಂಬಾನೇ ಎದುರಿಸ್ಬಿಟ್ಟಿದ್ದಾರೆ. ಹೀಗಾಗಿ ಡ್ರೋನ್ ಪ್ರತಾಪ್ಗೆ ವಿನಯ್ ಅವರ ಜೊತೆ ವಿನಯ್ ಅವರ ಎದುರು ಆಟ ಆಡೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಅಷ್ಟು ಅಗ್ರೆಸಿವ್ ಆಗಿ ಪ್ಲೇ ಮಾಡ್ತಾರೆ. ಹೀಗಾಗಿ ಪ್ರತಾಪ್ಗೆ ಸ್ವಲ್ಪ ರೀತಿಯಲ್ಲಿ ಬೇಸರ, ಯಾವಾಗಲೂ ಕೂಡ ಟಾರ್ಗೆಟ್ ಮಾಡ್ತಾರೆ, ವೈಯಕ್ತಿಕ ವಿಚಾರವಾಗಿ ಮಾತನಾಡ್ತಾರೆ. ಈಗ ವಿನಯ್ ಅವರು ಮತ್ತೊಮ್ಮೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಳ್ಳಿಯಲ್ಲಿ ಮಾತನಾಡ್ತಿದ್ಯಾ, ಹಳ್ಳಿಯನ್ನ ಇಲ್ಲಿ ತರ್ತಾ ಇದೆಯಾ, ಸೆಂಟಿಮೆಂಟ್ ಪ್ಲೇ ಮಾಡ್ತಿದ್ಯಾ, ನೀನೀಗ ಫಿನಾಲೆಗೆ ಬರೋಕೆ ರೀತಿಯಲ್ಲ ನಾಟಕ ಆಡ್ತಿರೋದು ಫೇಕ್, ನೀನು ಡ್ರಾಮಾ ಮಾಡ್ತಿದ್ಯಾ ಅನ್ನುವಂಥ ಮಾತನ್ನು ಕೂಡ ಪ್ರತಾಪ್ ಅವರ ಮೇಲೆ ಹೇಳಿದ್ದಾರೆ. ಈ ರೀತಿಯ ಒಂದು ಭಾಷೆಯನ್ನು ಕೂಡ ಉಪಯೋಗಿಸಿದ್ದಾರೆ ವಿನಯ್ ಅವರು. ವಿನಯ್ ಅವರು ಮಾತನಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಜನರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಹೌದು, ಟಾರ್ಗೆಟ್ ಮಾಡಿ ತುಳಿಯಲು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಜೊತೆಗೆ ಆಟದ ವಿಚಾರದಲ್ಲಿಯೂ ಕೂಡ ಅಷ್ಟೇನೆ ತುಂಬಾನೇ ಕೀಳಾಗಿಯೂ ಕೂಡ ನೋಡ್ತಾರೆ. ನಿನ್ ಕೈಲಿ ಏನು ಆಗೋದಿಲ್ಲ ಹಾಗೆ ಹೀಗೆ ಅಂತೆಲ್ಲ ಕೂಡ ನೋಡ್ತಾರೆ. ಆದ್ರೆ ಪ್ರತಾಪ್ ಅವರು ಸಮನಾಗಿ ಆಟ ಆಡ್ತಿದ್ದಾರೆ, ಅದೊಂದು ಖುಷಿಯ ವಿಚಾರ. ಪ್ರತಾಪ್ ಅವರು ವಿನಯ್ ಅವರ ಮುಂದೆ ಆಡೋಕ್ಕೆ ಸ್ವಲ್ಪ ಭಯ ಪಡ್ತಾರೆ, ಯಾಕೆಂದ್ರೆ ಅಷ್ಟು ಎದುರಿಸ್ಬಿಟ್ಟಿದ್ದಾರೆ, ಅಷ್ಟು ಅಗ್ರೆಸಿವ್ ಆಗಿ ಆಡ್ತಾರಲ್ಲ, ಹೀಗಾಗಿ ಸ್ವಲ್ಪ ಭಯ ಆಗುತ್ತೆ ಪ್ರತಾಪ್ ಅವರಿಗೆ. ಅಂದ್ರೆ ಜನರ ಸಪೋರ್ಟ್ ಇದೆಯಲ್ಲ, ಅದು ಯಾವ ಮುಂದೆನೂ ಕೂಡ ಇಲ್ಲ. ಅಷ್ಟು ಚೆನ್ನಾಗಿ ಪ್ರತಾಪ್ ಅವರು ಆಡ್ತಾ ಇದ್ದಾರೆ, ಮುನ್ನುಗ್ಗುತ್ತಿದ್ದಾರೆ. ಪ್ರತಾಪ್ ಅವರು ಇವರ ಸೇವ್ ಆಗಬೇಕು. ಸೊ ಹೀಗಾಗಿ ಓಟ್ಗಳು ಬೇಕಾಗಿರುತ್ತೆ. ಓಟ್ ಮಾಡಿ, ಕಮೆಂಟ್ ಮಾಡಿ.